ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Chinthu sullia. ನೀವೀಗ ಯೋಚನೆ ಮಾಡ್ತಿದ್ದೀರಾ, ಇವಳೆಂತಪ್ಪ ಆಟಿ ಕಳೆದು ಸೋಣ ಹಿಡಿದು ಒಂದು ವಾರ ಆಯ್ತು, ಈಗಲೂ ಇವಳು ಕೆಸುವಿನ ಎಲೆಯನ್ನು ಕಟ್ ಮಾಡಿಕೊಂಡೇ ಇದ್ದಾಳೆ ಅಂತ ಹೇಳ್ಕೊಂಡು ಯೋಚನೆ ಮಾಡ್ತಿದ್ದೀರಾ. ಹೌದು ಮಾರ್ರೆ, ನೀವು ಯೋಚನೆ ಮಾಡಿದ ಹಾಗೇನೆ ನಾನು ಕೂಡ ಯೋಚನೆ ಮಾಡಿಕೊಂಡೆ ಕಟ್ ಮಾಡುತ್ತಿರುವುದು. ವಿಷಯ ಅಂತ ಗೊತ್ತುಂಟಾ, ಚಿಂತನ ಕಾಲೇಜಲ್ಲಿ ಆಟಿ ಉತ್ಸವ ಅಂತ, ಅದಕ್ಕೆ ಇವನು ನಾನು ಪತ್ರೊಡೆ ಮಾಡಿ ತಕೊಂಡು ಬರ್ತೇನೆ ಅಂತ ಹೇಳಿ ಒಪ್ಪಿಕೊಂಡಿದ್ದಾನೆ. ನಾನು ಡ್ಯೂಟಿಯಲ್ಲಿ ಇರುವಾಗಲೇ ಅವನ ಮೇಡಮ್ನ ಕೈಯಿಂದ ಮೊಬೈಲ್ ತಕೊಂಡು ನಂಗೆ ಕಾಲ್ ಮಾಡಿ ಹೇಳಿದ, ಅಮ್ಮ ನೀನು ಬರುವಾಗಲೇ ಪತ್ರೊಡೆ ಎಲೆ ತಕೊಂಡೆ ಬಾ, ನಾನು ಪತ್ರೊಡೆ ಮಾಡಿ ತಕೊಂಡು ಬರ್ತೇನೆ ಅಂತ ಹೇಳಿ ಒಪ್ಪಿಕೊಂಡಿದ್ದೇನೆ ಅಂತ ಹೇಳಿದ. ನಾನು ಹೇಳಿದೆ, ಅಲ್ಲ ಮಾರಾಯ, ಆಟಿ ಕಳೆದು ಸೋಣ ಹಿಡಿದೆ ಒಂದು ವಾರ ಆಯ್ತು, ಈಗ ನಿನಗೆ ಎಲ್ಲಿ ಪತ್ರೊಡೆ ಎಲೆ ಸಿಗ್ತದೆ, ನಾಳೆ ಸೋಣ ಹಿಡಿತದೆ ಅಂತ ಹೇಳುವಾಗಲೇ ಇವತ್ತೇ ತರಕಾರಿ ಅಂಗಡಿ ತರಕಾರಿ ಅಂಗಡಿಯವರು ಇದ್ದ ಬದ್ದ ಪತ್ರೊಡೆ ಎಲೆಯನ್ನೆಲ್ಲ ಡಸ್ಟ್ಬಿನ್ನಿಗೆ ಹಾಕ್ತಾರೆ. ಯಾಕೆಂತ ಹೇಳಿದ್ರೆ ಆಟಿಯಲ್ಲಿ ಮಾತ್ರ ಅಲ್ಲ ಪತ್ರೊಡೆ ಮಾಡುದು, ಸೋಣದಲ್ಲಿ ಮಾಡುದಿಲ್ಲ ಅಲ್ಲ, ಎಲ್ಲಿ ಸಿಗ್ತದೆ ಅಂತ ಹೇಳಿದೆ ನಾನು. ಮತ್ತಿನ್ನೇನು ಮಾಡುದು, ಅವನಿಗೆ ಹೇಗಿದ್ರು ಒಪ್ಪಿಕೊಂಡಾಗಿದೆಲ್ಲ, ಮಾಡಿಕೊಡ್ಲೇಬೇಕಲ್ಲ ಅಂತ ಹೇಳಿಕೊಂಡು ನಾನು ಇಲ್ಲೊಂದು ಕಡೆ ಡ್ಯೂಟಿಯಿಂದ ಸೀದಾ ಬಂದದ್ದು ಎಲೆ ತೆಕೊಂಡು ಹೋಗುವ ಅಂತೇಳಿ ಬಂದದ್ದು. ನಾನು ಮೊನ್ನೊಂದು ವಿಡಿಯೋದಲ್ಲಿ ಹಾಕಿದ್ದೆ ನೋಡಿ, ನನಗೆ ಗೊತ್ತಿಲ್ಲದ ಕಾಡು ಕೆಸುವಿನ ಎಲೆಯನ್ನು ಹಾಕಿ ಅದು ಸ್ವಲ್ಪ ತುರಿಸಿತ್ತು ಅಂತೇಳಿ ಒಂದು ವಿಡಿಯೋದಲ್ಲಿ ನಾನು ಪತ್ರೊಡೆ ಮಾಡಿದ್ದನ್ನು ಹಾಕಿದ್ದೆ ಅಲ್ಲ. ಅದಕ್ಕೆ ನನ್ನ ಟೀ ಕೆಲಸ ಮಾಡುವವರೆಲ್ಲ ಹೇಳಿದ್ರು, ನಿಮಗೆ ಗೊತ್ತಿಲ್ಲದ ಗೊತ್ತಿಲ್ಲದ ಯಾವ ಯಾವ ಎಲೆಯನ್ನೆಲ್ಲ ಹಾಕಿ ಪತ್ರೊಡೆ ಮಾಡಿ, ಅದು ಕೂಡ ತುರಿಸುದು ಬೇಡ, ನೀವು ಕಪ್ಪು ದಂಡಿನ ಎಲೆಯನ್ನು ಮಾತ್ರ ಹಾಕಿ ಪತ್ರೊಡೆ ಮಾಡಿ, ಅದಾದ್ರೆ ತುರಿಸುವುದಿಲ್ಲ ಅಂತ ಹೇಳಿದ್ರು. ಕೆಲವರು ಹೇಳ್ತಾರೆ ಆಟಿ ಕಳೆದ ನಂತರ ಇದು ಸೋಣದಲ್ಲಿ ಎಲ್ಲ ಎಲೆಗಳೆಲ್ಲ ಕೆಸುವಿನ ಎಲೆಗಳು ತುರಿಸ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಮಾಡಬಾರ್ದು ಅಂತೇಳಿ ಹೇಳ್ತಾರೆ. ಆದ್ರೆ ಏನ್ ಮಾಡುದು, ಇವನಿಗೆ ಒಪ್ಪಿಕೊಂಡಾಗಿದೆ ಅಲ್ಲ, ಹುಳಿ ಎಲ್ಲ ಸ್ವಲ್ಪ ಜಾಸ್ತಿ ಹಾಕಿ ಮಾಡುವ ಅಂತ ಹೇಳ್ಕೊಂಡು ಹಾಗೆ ತಕೊಂಡು ಹೋಗುವ ಅಂತ ಹೇಳಿ ಬಂದದ್ದು. ಆದ್ರೂ ನನಗೆ ಕೂಡ ಸ್ವಲ್ಪ ಡೌಟ್, ಇದು ಕಪ್ಪು ದಂಡು ಹೌದಾ ಅಲ್ವಾ ಅಂತ ಹೇಳ್ಕೊಂಡು, ಹಾಗೆ ದಂಡು ಸಮೇತ ತಕೊಂಡು ಹೋಗುವ ಅಂತ ಹೇಳಿಕೊಂಡು, ಯಜಮಾನರಿಗೆ ಗೊತ್ತುಂಟಲ್ಲ ಇದು ಕಪ್ಪು ದಂಡು ಹೌದಾ ಅಲ್ವಾ ಅಂತ ಹೇಳಿಕೊಂಡು, ಹಾಗೆ ನಾನು ದಂಡು ಸಮೇತ ತಕೊಂಡು ಹೋಗುವ ಅಂತ ಹೇಳಿ ಹಾಗೆ ದಂಡು ಸಮೇತ ನಾನು ತಕೊಂಡು ಹೋಗ್ತಿರೋದು. ಈಗ ನಾನು ಕೆಸುವಿನ ಎಲೆಯನ್ನು ತೆಕೊಂಡೋಗಿ ಮನೆಯಲ್ಲಿ ಇಟ್ಟು ಈಗ ನಮಗೆ ಮೊಸರು ಕುಡಿಕೆ ಉತ್ಸವಕ್ಕೆ ಹೋಗ್ಲಿಕ್ಕುಂಟು. ನಮ್ಮ ಊರಲ್ಲಿ ಇವತ್ತು ಮೊಸರು ಕುಡಿಕೆ ಉತ್ಸವ. ಇವತ್ತು ನಾನು ವಿಡಿಯೋ ಹಾಕಿದ್ರು ಕೂಡ ಮೊಸರು ಕುಡಿಕೆ ಉತ್ಸವ ಕಳೆದೊಂದು ಎರಡು ದಿವಸ ಆಯ್ತು. ಎಡಿಟ್ ಎಲ್ಲ ಮಾಡುವಾಗ ನನಗೆ ಟೈಮ್ ಬೇಕಾಗ್ತದಲ್ಲ, ಹಾಗಾದ ಕಾರಣ ಮೊಸರು ಕುಡಿಕೆ ಉತ್ಸವ ಮೊನ್ನೆನೆ ಕಳೆಯಿತು. ವಿಡಿಯೋ ಮಾತ್ರ ಇವತ್ತು ಅಪ್ಲೋಡ್ ಮಾಡುದಷ್ಟೇ. ಈ ಮೊಸರು ಕುಡಿಕೆ ಉತ್ಸವ ಬಂತು ಅಂತ ಹೇಳಿದ್ರೆ ಏನೋ ಒಂದು ತರ ಎಲ್ಲರಿಗೂ ಕೂಡ ಖುಷಿನೇ, ಒಂಥರ ನೋಡ್ಲಿಕ್ಕೆ ಮಜಾ ಇರ್ತದಲ್ಲ. ಹಾಗಾದ ಕಾರಣ ತುಂಬಾ ಜನರು ಮೊಸರು ಕುಡಿಕೆ ಉತ್ಸವಕ್ಕೆ ಕಾಯ್ತಾ ಇರ್ತಾರೆ. ಮೊದ ಮೊದಲೆಲ್ಲ ಟೀಮ್ ಅಷ್ಟೊಂದು ಟಫ್ ಆಗಿರ್ಲಿಲ್ಲ, ಹತ್ತದು ಬೀಳುದು ಹತ್ತದು ಬೀಳುದು ಆ ತರ ಎಲ್ಲ ಆಗ್ತಿತ್ತು. ಅಂದ್ರೆ ಸೆಕೆಂಡ್ ಕೊಡುದು ಅಷ್ಟೆಲ್ಲ, ಹತ್ತು ಅಥವಾ ಹದಿನೈದು ಸೆಕೆಂಡ್ ಕೊಡ್ತಾರೆ. ಆ ಸೆಕೆಂಡ್ ಅಲ್ಲಿ ಹತ್ತಿ ಮಡಿಕೆಯನ್ನು ಒಡೆದಾಗ್ಬೇಕಲ್ಲ, ಹಾಗಾದ ಕಾರಣ ಮೊದಲೆಲ್ಲ ಅಷ್ಟೊಂದು ಟಫ್ ಇರ್ಲಿಲ್ಲ. ಈಗೀಗ ಹಾಗಲ್ಲ, ಎಲ್ಲ ಟೀಮ್ನವರು ಪ್ರಾಕ್ಟೀಸ್ ಮಾಡಿ ತುಂಬಾ ಟಫ್ ಆಗಿದ್ದಾರೆ. ಒಬ್ಬರಿಂದೊಬ್ರು ಒಬ್ಬರಿಂದೊಬ್ರು ಅಂದ್ರೆ ಕಾಂಪಿಟೇಷನ್ ಇರ್ತದೆ. ಹಾಗಾದ ಕಾರಣ ನಮಗೆ ಕೂಡ ಒಂಥರ ಇಂಟ್ರೆಸ್ಟ್ ಬರ್ತಾರೆ, ಆ ಟೀಮ್ ವಿನ್ ಆಗ್ಬೋದೇನೋ, ಈ ಟೀಮ್ ವಿನ್ ಆಗ್ಬೋದೇನೋ ಅಂತ ಹೇಳ್ಕೊಂಡು ನಮಗೆ ಕೂಡ ನೋಡ್ಲಿಕ್ಕೆ ತುಂಬಾ ಇಂಟ್ರೆಸ್ಟ್ ಬರ್ತದೆ. ಆದ್ರೆ ಈ ಸಲ ಸ್ವಲ್ಪ ಬೋರ್ ಆಯ್ತು. ಯಾಕೆಂತ ಹೇಳಿದ್ರೆ ಮಡಿಕೆಯನ್ನು ತುಂಬಾ ಎತ್ತರದಲ್ಲಿ ಕಟ್ಟಿದ ಕಟ್ಟಿದ್ರು. ಹಾಗಾದ ಕಾರಣ ಕೆಲವು ಟೀಮ್ನವರಿಗೆ ಹೊಡಿಲಿಕ್ಕೆ ಅವಕಾಶಗಳು ಸಿಗ್ತಿರ್ಲಿಲ್ಲ. ಹೈಟ್ ಜಾಸ್ತಿ ಇದ್ದ ಟೀಮ್ನವರೆಲ್ಲ ಹೊಡಿತಿದ್ರು, ಹೈಟ್ ಸ್ವಲ್ಪ ಕಡಿಮೆ ಇದ್ದ ಟೀಮ್ನವರಿಗೆ ಹೊಡಿಲಿಕ್ಕೆ ಅವಕಾಶಗಳೇ ಸಿಗದ ಕಾರಣ ತುಂಬಾ ಜನರ ಬಾಯಲ್ಲಿ ಹೈಟ್ ಆಯ್ತು, ಎತ್ತರದಲ್ಲಿ ಕಟ್ಟಿದ್ದಾರೆ ಹಾಗೆ ಹೀಗೆ ಅಂತ ಹೇಳ್ಕೊಂಡು ತುಂಬಾ ಜನರು ಮಾತಾಡಿಕೊಂಡಿದ್ರು.
ನಾವು ಇಲ್ಲಿ ಕೂತ್ಕೊಂಡು ಹೇಳುದು ಸುಲಭ, ಎತ್ತರದಲ್ಲಿ ಕಟ್ಟಿದ್ದಾರೆ ಹಾಗೆ ಹೀಗೆ ಅಂತ ಹೇಳಿಕೊಂಡು. ಆದ್ರೆ ಅದಕ್ಕೋಸ್ಕರ ಯಾರು ಎಫರ್ಟ್ ಹಾಕಿ ಆ ಕಮಿಟಿಯವರು ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ ಹೇಳಿಕೊಂಡು ಅವರಿಗೇನೆ ಗೊತ್ತು. ಆದ ಕಾರಣ ನಾವಿಲ್ಲಿ ಕೂತ್ಕೊಂಡು ಅದು ಹಾಗೆ ಹೀಗೆ ಎತ್ತರ ಆಯ್ತು ಹಾಗೆ ಹೀಗೆ ಅಂತ ಹೇಳುದು ಕೂಡ ಸರಿಯಲ್ಲ. ಅವರು ಕೂಡ ಯೋಚನೆ ಮಾಡಿದ್ರೆ ಏನೋ ಸ್ವಲ್ಪ ಎತ್ತರದಲ್ಲಿ ಕಟ್ಟಿದ್ರೆ ಇನ್ನೂ ಸ್ವಲ್ಪ ಟಫ್ ಇರ್ತದೆ, ನೋಡ್ಲಿಕ್ಕೆ ಒಳ್ಳೆ ಮಜಾ ಇರ್ತದೆ, ಹಾಗಾದ ಕಾರಣ ಸ್ವಲ್ಪ ಎತ್ತರದಲ್ಲಿ ಇರ್ಲಿ ಅಂತ ಅವರು ಕೂಡ ಯೋಚನೆ ಮಾಡಿ ಕಟ್ಟಿರ್ಬೋದು. ಆದ ಕಾರಣ ಅದು ಕೆಲವರಿಗೆ ಅವಕಾಶ ಸಿಗದ ಕಾರಣ ಸ್ವಲ್ಪ ಟೀಮ್ನವರಿಗೆ ಮತ್ತು ನೋಡುವ ಜನರಿಗೆ ಕೂಡ ನಿರಾಶೆ ಆದದ್ದು ಹೌದು. ಆದ್ರೂ ಕೂಡ ಜನ ಸಾಗರನೇ ಇತ್ತು, ಸುತ್ತಮುತ್ತ ಎಲ್ಲಿ ನೋಡಿದ್ರು ಕೂಡ ಜನ ಸಾಗರನೇ ಇದ್ರು. ವರ್ಷ ಪ್ರತಿ ಡಿ ಜೆ ಎಲ್ಲ ಇರ್ತದೆ ಮೆರವಣಿಗೆ ಹೋಗುವಾಗ, ಈ ಸಲ ಡಿ ಜೆ ಏನು ಇರ್ಲಿಲ್ಲ. ಆದ್ರೂ ಕೂಡ ಎಲ್ಲಿ ನೋಡಿದ್ರು ಕೂಡ ಜನ ಸಾಗರನೇ ಇತ್ತು. ನಾವು ಒಂದು ಪೇಟೆಯಲ್ಲಿ ಒಂದು ಎರಡು ಮೂರು ಕಡೆ ನೋಡಿದೆವು, ಮಡಿಕೆ ಎಲ್ಲಿ ಜಾಸ್ತಿ ಕಟ್ಟಿರ್ತಾರೆ ಅಲ್ಲಿ ನೋಡ್ಲಿಕ್ಕೆ ತುಂಬಾ ಮಜಾ ಇರ್ತದೆ. ಆದ ಕಾರಣ ಜಾಸ್ತಿ ಜಾಸ್ತಿ ಮಡಿಕೆ ಕಟ್ಟಿದ್ದೆಲ್ಲ ನಾವು ಒಂದು ಎರಡು ಮೂರು ಮೂರು ಕಡೆ ನೋಡಿ ಮತ್ತೆ ಮನೆಗೆ ಬರುವ ಅಂತೇಳಿ ಹಾಗೆ ಯೋಚನೆ ಮಾಡಿದ್ದೆವು. ಪೇಟೆಯಲ್ಲೆಲ್ಲ ಮಡಿಕೆಗಳನ್ನು ಒಡೆದ ಆದ ನಂತರ ಚೆನ್ನಕೇಶವ ದೇವಸ್ಥಾನಕ್ಕೆ ಬರ್ತಾರೆ. ಚೆನ್ನಕೇಶವ ದೇವಸ್ಥಾನದ ವಠಾರದಲ್ಲಿ ತುಂಬಾ ಮಡಿಕೆಗಳನ್ನು ಕಟ್ಟಿರ್ತಾರೆ. ಮೊದಲು ಚೆನ್ನಕೇಶವ ದೇವಸ್ಥಾನದಲ್ಲಿ ಸಭಾ ಕಾರ್ಯಕ್ರಮ ಆಗ್ತದೆ. ಸಭಾ ಕಾರ್ಯಕ್ರಮ ಎಲ್ಲ ಆದ ನಂತರ ವಠಾರದಲ್ಲಿದ್ದ ಮಡಿಕೆಯನ್ನು ಒಡಿತಾರೆ. ಒಡೆದಾದ ನಂತರ ಅಲ್ಲಿ ಕೌಂಟ್ ಮಾಡಿ ವಿನ್ನರ್ ಯಾರು ಅಂತೇಳಿ ಅನೌನ್ಸ್ ಮಾಡ್ತಾರೆ. ನಾವು ಚೆನ್ನಕೇಶವ ದೇವಸ್ಥಾನಕ್ಕೆ ಬಂದು ಸಭಾ ಕಾರ್ಯಕ್ರಮ ಎಲ್ಲ ಆಗ್ಲಿಕ್ಕೆ ಸ್ಟಾ ಆಗುವಾಗ ನಾವು ಮತ್ತೆ ಮನೆಗೆ ಬಂದೆವು. ಯಾಕೆಂತ ಹೇಳಿ ನಮಗೆ ಇಲ್ಲಿ ಮನೆಗೆ ಬಂದು ಮಾರನ್ ದಿನಕ್ಕೆ ಚಿಂತೆಗೆ ಪತ್ರಡೆಲ್ಲ ರೆಡಿ ಆಗ್ಬೇಕಲ್ಲ ಅಂತ ಹೇಳಿಕೊಂಡು ನಾವು ಮತ್ತೆ ಮನೆಗೆ ಬಂದೆವು. ಅಲ್ಲಿ ಆವಾಗ ಮಡಿಕೆ ಒಡ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಅಷ್ಟೊತ್ತಿಗೆ ಹೋಗುವ ಅಂತ ಹೇಳಿ ಬಂದು ಹಾಗೆ ನಾವು ಪತ್ರೊಡೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆವು. ನಾನು ಮಾಮೂಲಿಯಾಗಿ ಪತ್ರೊಡೆ ಹೇಗೆ ಮಾಡ್ತೇನೆ ಅಂತ ಹೇಳಿದ್ರೆ, ಫಸ್ಟ್ ಕೆಸುವಿನ ಎಲೆಯನ್ನು ಕ್ಲೀನ್ ಆಗಿ ತೊಳೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿರ್ತೇನೆ. ಅದಾದ ನಂತರ ಅಕ್ಕಿ ಕಡಿಯುದು. ಅಕ್ಕಿ ಕಡಿಯುವಾಗ ಮೆಣಸು ಮತ್ತು ಹುಳಿಯನ್ನು ಹಾಕಿ ಕಡ್ದು ಈ ಕೆಸುವಿನ ಎಲೆಗೆ ಸೇರಿಸಿ ಅದನ್ನು ಚಂದ ಮಿಕ್ಸ್ ಮಾಡಿ ಬಟ್ಟಲಿಗೆ ಹಾಕಿ ಅದನ್ನು ಇಡ್ಲಿ ಪಾತ್ರದಲ್ಲಿಟ್ಟು ಬೇಯ್ಲಿಕ್ಕೆ ಇಡ್ತೇನೆ. ಬೆಂದು ಅದು ತಣ್ಣಗಾದ ನಂತರ ಅದನ್ನು ಚಿಕ್ಕ ಚಿಕ್ಕದಾಗಿ ಪೀಸನ್ನು ಮಾಡಿಕೊಳ್ತೇನೆ. ಪೀಸನ್ನು ಮಾಡಿಕೊಂಡು ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಈ ಪೀಸನ್ನು ಮಸಾಲೆಗೆ ಹಾಕಿ ಮಿಕ್ಸ್ ಮಾಡಿ ಹಾಗೆ ಮಾಮೂಲಿಯಾಗಿ ಪತ್ರೊಡೆ ಮಾಡಿಕೊಳ್ಳೋದು. ಮಾಮೂಲಿಯಾಗಿ ಹಾಗೆ ಮಾಡಿಕೊಳ್ಳೋದು ಅಂತ ಹೇಳಿದ್ರೆ ನನಗೆ ಅದು ಒಂದೇ ತರ ಬರುದು ಮಾರ್ರೆ, ಬೇರೆ ಟೈಪ್ ಪತ್ರೊಡೆ ಮಾಡ್ಲಿಕ್ಕೇನೆ ಬರುದಿಲ್ಲ ಅಂತ. ಆದ ಕಾರಣ ಯಾವಾಗ ನೋಡಿದ್ರು ಅದೇ ರಾಗ ಅದೇ ಹಾಡು ಒಂದೇ ತರ. ಅದಕ್ಕೆ ಚಿಂತು ಹೇಳಿದ, ಈ ಸಲ ನಿನ್ನ ಅದೇ ಮಾಮೂಲಿಯಾಗಿ ಮಾಡುದೇ ಬೇಡ, ಏನಾದ್ರೂ ಚೇಂಜ್ ಮಾಡ್ಬೇಕು ಅಂತ ಹೇಳಿದ. ಮಾಮೂಲಿಯಾಗಿ ಆ ತರದ್ದು ಎಲ್ಲರೂ ತರ್ತಾರೆ, ಈ ಸಲ ಏನಾದ್ರೂ ಚೇಂಜ್ ಮಾಡಿ ತಕೊಂಡು ಹೋಗುವ ಅಂತ ಹೇಳಿದ. ಹಾಗೆ ನೋಡುವ ಎಂತಂತ ಹೇಳುವಾಗ ಅವನು ಯೂಟ್ಯೂಬ್ ಅಲ್ಲಿ ನೋಡಿದ. ಯೂಟ್ಯೂಬ್ ಅಲ್ಲಿ ನೋಡುವಾಗ ಈ ಟೈಪ್ ಇತ್ತು. ಎಂತಂತೇಳಿ ಫಸ್ಟ್ ಎಲೆ ಇಡುದು, ಎಲೆಗೆ ಹಿಟ್ಟನ್ನು ಸವರುದು, ಅದಾದ ನಂತರ ವಾಪಸ್ ಅದರ ಮೇಲೆ ಇನ್ನೊಂದು ಎಲೆಯನ್ನು ಇಡುದು. ಹಾಗೆ ಒಂದು ಮೂರು ನಾಲ್ಕು ಎಲೆಯನ್ನು ಇಟ್ಟು ಹಿಟ್ಟನ್ನು ಸವರಿಕೊಂಡು ಅದನ್ನು ರೋಲು ಮಾಡಿ ಇಡ್ಲಿ ಪಾತ್ರದಲ್ಲಿ ಇಟ್ಟು ಅದನ್ನು ಬೇಯಿಸಿಕೊಂಡು ಅದು ತಣ್ಣಗಾದ ನಂತರ ಅದನ್ನು ಕಟ್ಟು ಮಾಡಿಕೊಂಡು ದೋಸೆ ಕಾವಲಿಯಲ್ಲಿ ಎಣ್ಣೆ ಹಾಕಿ ಫ್ರೈ ಮಾಡಿಕೊಳ್ಳೋದು. ಅದನ್ನು ನೋಡಿದೆವು. ಅದನ್ನು ಮಾಡುವಂತ ಹೇಳಿದ ಅವನು. ಅದಕ್ಕೆ ಇನ್ನೆಂತ ಮಾಡುದು ಆಯ್ತು ಅಂತ ಹೇಳಿ ನಾನು ಕೂಡ ಒಪ್ಪಿಕೊಂಡೆ. ನಾನು ರೋಲ್ ಎಲ್ಲ ಮಾಡಿದ್ದು ನೋಡಿ ಹೀಗೆ ಆಯ್ತು. ಇಡ್ಲಿ ಪಾತ್ರ ದೊಡ್ಡದಾಯ್ತು, ನನ್ನ ಇಡ್ಲಿ ಪಾತ್ರೆ ಚಿಕ್ಕದಾಯ್ತು, ನನ್ನ ರೋಲು ಉದ್ದ ಆಯ್ತು. ದೊಡ್ಡ ಹೆಬ್ಬಾವಿನಷ್ಟು ಉದ್ದ ಮಾಡಿದ್ದೇನೆ ಮಾರ್ರೆ ನಾನು, ಎಲ್ಲಿ ಇಡ್ಲಿಕ್ಕೆ ಆಗ್ತದೆ. ಕೊನೆಗೆ ಅದನ್ನು ನಾನು ಮುದ್ದೆ ಮಾಡಿ ಇಟ್ಟೆ, ಮಧ್ಯೆ ಮಧ್ಯೆ ಪೀಸನ್ನಾದ್ರೂ ಕಟ್ ಮಾಡಿಕೊಳ್ಳುವ ಅಂತ ಹೇಳಿಕೊಂಡು. ಅಷ್ಟೊತ್ತಿಗೆ ಚಿಂತದಾಯ್ತು, ಇದು ನೀನು ಮಾಡುದೇ ಸರಿ ಇಲ್ಲ, ನಿನ್ನ ಮುಂಡು ಮುಂಡು ಕೈಯಲ್ಲಿ ನಿಂಗೆ ಅದನ್ನು ಸವರ್ಲಿಕ್ಕೆ ಆಗುದಿಲ್ಲ, ನೀನು ದಪ್ಪ ದಪ್ಪ ಸವರ್ತಿದ್ಯಾ, ನಾನೇ ಸವರ್ತೇನೆ ಅಂತ ಹೇಳಿ ಅವನೇ ಇದು ಸವರ್ಲಿಕ್ಕೆ ಸ್ಟಾರ್ಟ್ ಮಾಡಿದ. ಎಂತ ಸವರಿದ ಮಾರ್ರೆ, ಇಲ್ಲಿ ನೋಡಿ ಮುಕ್ಕಾಲು ವಾಸಿ ಹಿಟ್ಟು ಕೆಳಗೆ ಉಂಟು, ಕಾಲು ವಾಸಿ ಹಿಟ್ಟು ಎಲೆಯಲ್ಲುಂಟು. ಇನ್ನೇನ್ ಮಾಡುದು, ಏನಾದ್ರೂ ಮಾಡಿ ಒಂದು ಆಗ್ಬೇಕಲ್ಲ, ಈಗ ಅವನಿಗೆ ತಕೊಂಡೋಗ್ಲಿಕ್ಕೆ ಆಗ್ಬೇಕಲ್ಲ ಅಂತ ಹೇಳಿ ಹಾಗೆ ಟ್ರೈ ಮಾಡಿದೆವು. ನಾನು ಮೊದಲೇ ಇವನ ಹತ್ರ ಹೇಳಿದ್ದೆ, ನಾವು ಈ ತರ ಏನಾದ್ರು ಕಾಂಪಿಟೇಷನ್ಗೆ ತಕೊಂಡು ಹೋಗುವ ಹೊಸದಾಗಿ ಟ್ರೈ ಮಾಡಬಾರ್ದು, ನಮಗೆ ಗೊತ್ತಿದ್ದ ವೆರೈಟಿಯನ್ನು ಮಾಡ್ಬೇಕು ಅಂತ ಹೇಳಿದ್ದೆ ನಾನು. ಏನೆಲ್ಲ ಮಾಡಿ ಅಂತೂ ಇಂತೂ ಏನೆಲ್ಲ ಮಾಡಿ ಒಂದು ಮೂರು ರೋಲು ಮಾಡಿ ಬೇಯ್ಲಿಕ್ಕೆ ಅಂತ ಇಡುವಂತ ಇಡ್ಲಿಕ್ಕಾಗುವಾಗ ಚಿಂತನ ಫ್ರೆಂಡ್ ಇದು ಕಾಲ್ ಬಂತು, ಇದು ಇದೆಲ್ಲ ಸಭಾ ಕಾರ್ಯಕ್ರಮ ಎಲ್ಲ ಮುಗಿಯಿತು, ಇಲ್ಲಿ ಮಡಿಕೆ ಹೊಡಿಲಿಕ್ಕೆ ಸ್ಟಾರ್ಟ್ ಆಯ್ತು ಅಂತ ಹೇಳಿ. ಹಾಗೆ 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 ಬಿಟ್ಟೆವು, ದೇವಸ್ಥಾನಕ್ಕೆ ಓಡಿದೆವು. ಓಡಿ ನೋಡುವಾಗ ಹೌದು, ಇದು ಒಂದು ಎರಡು ಟೀಮ್ನವರೆಲ್ಲ ಹೊಡಿಲಿಕ್ಕೆಲ್ಲ ಟ್ರೈ ಮಾಡಿ ಇಳಿದಿದ್ರು. ಅಷ್ಟೊತ್ತಿಗಾಗುವ ನಂಗೆ ಯಾರ ಜೊತೆ ಇರ್ಲಿಲ್ಲ. ನನ್ನ ಕೆಲಸದಲ್ಲಿ ಒಟ್ಟಿಗೆ ಕೆಲಸ ಮಾಡುವ ನನ್ನ ಫ್ರೆಂಡ್ ಒಬ್ಳು ಸಿಕ್ಕಿದ್ಲು. ಸಿಕ್ಕಿದ್ದಲ್ಲ, ಬಾಸೆಲ್ಲದವಳಿಗೆ ನಾನೇ ಕಾಲ್ ಮಾಡಿದ್ದು, ಹಾಗೆ ಅವಳು ಮತ್ತೆ ಸಿಕ್ಕಿದ್ಲು. ಇದು ಅವಳ ಮಗು. ನಂಗೆ ಭಾರಿ ಖುಷಿ ಆಯ್ತು ಮಾತ್ರ ಮಗುವನ್ನು ನೋಡಿ, ಚಿಕ್ಕ ಮಗುವಲ್ಲಿ ನೋಡಿದ್ದೆ. ಅದಾದ ನಂತರ ಈಗ ಅವನಿಗೆ ಎರಡು ವರ್ಷ ಕಳೆಯಿತು, ಈಗ ನೋಡ್ತಾ ಇರೋದು. ಒಂಥರ ತುಂಬಾ ನಗು ಮುಖ ಅವನಿಗೆ. ಆದ ಕಾರಣ ನಂಗೆ ಅವನನ್ನು ನೋಡಿ ಮಾತಾಡಿಸಿ ತುಂಬಾ ಖುಷಿ ಆಯ್ತು ಮಾತ್ರ. ನೋಡ್ಬೇಕು ಅಂತ ಆಸೆ ಇತ್ತು ಅವನನ್ನು, ಅದಕ್ಕೆ ನೋಡಿ ಮಾತ್ರ ಭಾರಿ ಖುಷಿ ಆಯ್ತು. ಅದಾದ ನಂತರ ನಾವು ಸ್ವಲ್ಪ ಹೊತ್ತು ನಿತ್ತೆವು. ನಿತ್ತ ಆದ ನಂತರ ಯಾರಿಗೂ ಕೂಡ ಮಡಿಕೆಯನ್ನು ಹೊಡಿಲಿಕ್ಕೆ ಆಗ್ತಿರ್ಲಿಲ್ಲ ಎತ್ತರದಲ್ಲಿ ಇದ್ದ ಕಾರಣ. ಹಾಗೆ ಎಲ್ಲ ಜನರೆಲ್ಲ ಖಾಲಿ ಆಗ್ತಾ ಇದ್ರು, ಎಲ್ಲರೂ ಖಾಲಿ ಆದ್ರು. ಹಾಗೆ ಮತ್ತೆ ಅವಳು ಕೂಡ ಮಗುವಿಗೆ ನಿದ್ದೆ ಬರ್ತದೆ ಅಂತ ಹೇಳಿ ಅವಳು ಕೂಡ ಹೋದ್ಲು. ಮತ್ತೆ ನಾವು ಹಾಗೆ ಸ್ವಲ್ಪ ಹೊತ್ತು ನಿತ್ತೆವು. ನನ್ನ ಫಾಲೋವರ್ಸ್ ಒಬ್ರು ನಮ್ಮ ತುಂಬಾ ಆತ್ಮೀಯರು, ನಮಗೆ ಇಬ್ರು ಅಮ್ಮ ಮಗಳು ಇಬ್ರು ಸಿಕ್ಕಿದ್ರು. ಹಾಗೆ ನಾವು ಮತ್ತೆ ಅವರು ಸ್ವಲ್ಪ ಹೊತ್ತು ನಿಂತು ನೋಡಿದೆವು. ಕೊನೆಗೆ ಶ್ರೀ ಶಾಸ್ತಾವು ರೆಂಜಾಳ ಟೀಮು ವಿನ್ ಆಯ್ತು. ವಿನ್ ಆಯ್ತು ಅಂತ ಗೊತ್ತಾದ ನಂತರ ಮತ್ತೆ ನಾವು ಮನೆಗೆ ಬಂದೆವು. ಮನೆಗೆ ಬಂದು ನನ್ನ ಪತ್ರೊಡೆ ಹೇಗೆ ಉಂಟು ಅಂತ ನೋಡುವಾಗ ನಾನು ಹೇಗೆ ಹೇಗೆ ಇಟ್ಟು ಹೋಗಿದ್ದೇನೆ ಎಲ್ಲ ಹಾಗೆ ಹಾಗೇನೇ ಉಂಟು ಮಾರ್ರೆ. ನಾವು ಹತ್ತು ಗಂಟೆಗೆ ಹೋದ್ದು, ಬರುವಾಗ ಹನ್ನೆರಡು ಗಂಟೆ ಇದೆ. ಹನ್ನೆರಡು ಗಂಟೆಗೆ ನಾನು ಹೇಗೆ ಹೇಗೆ ಇಟ್ಟು ಹೋಗಿದ್ದೇನೆ ಹಾಗೇನೇ ಉಂಟು. ನನಗೆ ಗೊತ್ತಿತ್ತು ಇದು ಹೀಗೆ ಆಗ್ತದೆ ಅಂತ ಹೇಳ್ಕೊಂಡು ಹಾಗೆ ನಾನು ಗ್ಯಾಸ್ ಅನ್ನು ಫುಲ್ ಸ್ಲೋ ಇಟ್ಟು ಹೋಗಿದ್ದೆ. ಯಜಮಾನ್ರಿದ್ರು, ಅವರು ಕಾಲ್ ಕುತ್ತ ಮಾಡಿ ಮೊಬೈಲ್ ಹೊತ್ಕೊಂಡಿದ್ರು. ಒಳಗೆ ಬರ್ಲಿಕ್ಕಿಲ್ಲ ಅಂತೇಳಿ ನನಗೆ ಗೊತ್ತಿತ್ತು, ಆದ ಕಾರಣ ಸ್ಲೋ ಇಟ್ಟು ಹೋಗಿದ್ದೆ. ಹಾಗೆ ಬಂದು ಪತ್ರೊಡೆ ಹೇಗೆ ಆಗಿದೆ ಅಂತೇಳಿ ತೆಗೆದು ನೋಡುವಾಗ ಏನೋ ಒಂದು ನುಂಗಿ ಹೆಬ್ಬಾವೆಲ್ಲ ದೊಡ್ಡದೆಂತೋ ನುಂಗಿದ್ರೆ ಹೇಗೆ ಆಗ್ತದೋ ಹಾಗೆ ಆಗಿದೆ, ದಪ್ಪಾಗಿ ಹಾಗೆ ಆಗಿದೆ. ಇನ್ನು ಎಂತ ಮಾಡುದು, ಹೇಗೆ ಆದ್ರೂ ಹಾಗೆ ಆಯ್ತಲ್ಲ ಅಂತ ಹೇಳಿದೆ. ಅದನ್ನು ಹಾಗೆ ಮುಚ್ಚಿಟ್ಟು ಇನ್ನು ಬೆಳಿಗ್ಗೆದ್ದು ಕ್ಲೀನ್ ಮಾಡಿ ಎಲ್ಲ ಸರಿ ಮಾಡುವ ಅಂತೇಳಿ ಹಾಗೆ ಮಲಗಿದೆವು. ಮಲಗಿ ಬೆಳಿಗ್ಗೆದ್ದು ನೋಡುವಾಗ ನೋಡಿ ಹೀಗೆ ಬೆಳಿಗ್ಗೆದ್ದು ಹೀಗೆ ಕೆರ್ದೆಲ್ಲ ಕ್ಲೀನ್ ಮಾಡ್ತಿದ್ದೇನೆ. ಹಿಟ್ಟೆಲ್ಲ ಒಣಗಿ ಒಣಗಿ ಹೋಗಿದೆ. ನಮ್ಮ ಚಿಂತುದು ಹೊಸದಾಗಿ ಟ್ರೈ ಮಾಡುವ ಇದರಿಂದ ನನಗೆ ಈ ಒಂದು ಕೆಲಸ.
ಅದಾಯ್ತು, ಎಲ್ಲ ಕೆರಿತಾ ಇದ್ದೇನೆ ಕೆರಿತಾ ಇದ್ದೇನೆ. ಅಷ್ಟೊತ್ತಿಗೆ ನನಗೆ ನೆನಪಾಯಿತು, ಓ ಇದು ಪತ್ರೊಡೆಗೆ ಉಪ್ಪೇ ಹಾಕ್ಲಿಲ್ಲ ಅಂತ ಹೇಳಿಕೊಂಡು. ಉಪ್ಪೇ ಹಾಕ್ಲಿಲ್ಲ ಮಾರ್ರೆ, ಹಾಗೇನೆ ಚಪ್ಪೆನೆ ಮಾಡಿದ ಅಕ್ಕಿಗೆ ನಾನು ಉಪ್ಪೇ ಹಾಕಿರ್ಲಿಲ್ಲ. ಇನ್ನೇನ್ ಮಾಡುದು, ಮಾಡಿದನ್ನು ಏನಾರು ಒಂದು ಮಾಡ್ಲೇಬೇಕಲ್ಲ, ಬಿಸಾಕ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದೆ. ಅದು ತಣ್ಣಗಾದ ನಂತರ ಅದನ್ನು ಕಟ್ ಮಾಡಿದೆ. ತಣ್ಣಗಾದ ನಂತರ ಅಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಆಗುವ ತಣ್ಣಗಾಗಿತ್ತಲ್ಲ, ಕಟ್ ಮಾಡಿದೆ. ಕಟ್ ಮಾಡಿ ಎಂತ ಮಾಡುದು ಎಂತ ಮಾಡುದು ಮಂಡೆ ಓಡಿಸಿಕೊಂಡೇ ಇದ್ದೆ. ಅದರಲ್ಲಿ ಚಂದ ಚಂದದ ಪೀಸ್ ಇದೆಲ್ಲ ನೋಡಿ ಚಂದ ಬಂದಿತ್ತು ಪೀಸ್, ಕೆಲವೆಲ್ಲ ಚಂದ ಇಲ್ಲ, ಹುಡಿ ಹುಡಿ ಹಾಕೊಂಡು ಹಾಗೆಲ್ಲ ಇತ್ತು. ಈ ಚಂದ ಚಂದ ಇದ್ದ ಪೀಸನ್ನು ತೆಗೆದು ಸೈಡ್ ಇಟ್ಟುಕೊಂಡೆ, ಏನಾದ್ರೂ ಮಾಡುವ ಅಂತ ಹೇಳಿಕೊಂಡು. ಇನ್ನು ಈ ಹಾಳಾದ ಹಾಳಾದ ಪೀಸನ್ನು ಇನ್ನು ಎಂತ ಮಾಡುದು ಅಂತ ಹೇಳಿ ಇದರ ಅದನ್ನು ಹೀಗೆ ನೋಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟೆ. ಏನಾದ್ರೂ ಒಂದು ಐಡಿಯಾ ಮಾಡಿ ಏನಾದ್ರೂ ಒಂದು ವೆರೈಟಿ ಮಾಡುವ ಅಂತ ಹೇಳಿಕೊಂಡು ಹಾಗೆ ಯೋಚನೆ ಮಾಡಿಕೊಂಡು ಹೀಗೆ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಯೋಚನೆ ಮಾಡಿಕೊಂಡು ಇದ್ದೆ. ಉಪ್ಪು ಕೂಡ ಹಾಕ್ಲಿಲ್ಲ ಅಲ್ಲ, ಏನು ಮಾಡ್ಬೋದು ಏನು ಮಾಡ್ಬೋದು ಅಂತ ಹೇಳಿಕೊಂಡು. ಅಷ್ಟೊತ್ತಿಗೆ ನನ್ನ ಮಂಡೆಗೊಂದು ಹೊಳೆಯಿತು. ಎಂತಂತ ಹೇಳಿದ್ರೆ, ಒಗ್ಗರಣೆಲ್ಲ ಹಾಕಿ ನೀರುಳ್ಳಿ ಎಲ್ಲ ಹಾಕಿ ಕಟ್ ಮಾಡಿ ತೆಂಗಿನಕಾಯಿ ಎಲ್ಲ ಹಾಕಿ ಅದನ್ನು ಚಂದ ಮಾಡಿ ತೆಂಗಿನಕಾಯಿಯನ್ನೆಲ್ಲ ಹುರಿದು ಅದಕ್ಕೆ ಚಿಕನ್ ಮಸಾಲ ಮತ್ತೆ ಮೆಣಸಿನ ಹುಡಿ ಮತ್ತೆ ಹೇಗೂ ಪತ್ರೊಡೆಗೆ ನಾನು ಉಪ್ಪು ಹಾಕಿರ್ಲಿಲ್ಲ ಅಲ್ಲ, ಅದಕ್ಕೋಸ್ಕರ ಈ ತೆಂಗಿನಕಾಯಿ ಹುರಿಯುವಾಗ ಸ್ವಲ್ಪ ಉಪ್ಪನ್ನು ಜಾಸ್ತಿ ಹಾಕಿಕೊಂಡೆ. ಜಾಸ್ತಿ ಹಾಕಿಕೊಂಡು ಈ ಕಟ್ ಮಾಡಿಟ್ಟ ಪತ್ರೊಡೆಯನ್ನು ಇದಕ್ಕೆ ಸೇರಿಸಿ ಚಂದ ಮಾಡಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡುವಾಗ ಅದು ಚಂದ ಹುಡಿ ಹುಡಿ ಆಗುವಾಗ ಚಂದ ಕುಟ್ಟಿಕೊಂಡು ಕುಟ್ಟಿಕೊಂಡು ಚಂದ ಮಿಕ್ಸ್ ಮಾಡಿಕೊಂಡೆ. ಉಪ್ಪೆಲ್ಲ ಸರಿಯಾಗಿ ಮಿಕ್ಸ್ ಆಗಿ ಇದಾಗ್ಲಿ ಅಂತ ಹೇಳಿಕೊಂಡು ಹಾಗೆ ಚಂದ ಮಿಕ್ಸ್ ಮಾಡಿಕೊಂಡೆ. ಆ ತರ ಮಾಡಿದ ಕಾರಣ ಉಂಟಲ್ಲ, ಒಂದು ಉಪ್ಪು ಹಾಕ್ಲಿಲ್ಲ ಅಂತ ಹೇಳುವಂಥದ್ದು ಗೊತ್ತೇ ಆಗ್ಲಿಲ್ಲ ಅಂತ. ಇದೊಂದು ಚಂದದ ಒಂದು ವೆರೈಟಿ ಆಯ್ತು ಮಾತ್ರ. ನನಗೆ ಹೊಸದಾಗಿ ಒಂದು ಟ್ರೈ ಮಾಡಿದಾಗೆ ಕೂಡ ಆಯ್ತು, ಚಂದದ ಒಂದು ವೆರೈಟಿ ಆಯ್ತು. ಅದಾದ ನಂತರ ಇನ್ನು ಎಂತ ಮಾಡುದು, ಅವನಿಗೆ ಇನ್ನೊಂದು ಐಟಮ್ ಬೇಕಲ್ಲ, ಲೇಯರ್ ಲೇಯರ್ ಅಂತ, ಇನ್ನೆಂತ ಮಾಡುದು ಅಂತ ಹೇಳಿಕೊಂಡು, ಅಂದ್ರೆ ನಂದು ಹಿಟ್ಟೆಲ್ಲ ಉಳ್ದಿತ್ತಲ್ಲ, ಆ ಉಳ್ದ ಹಿಟ್ಟನ್ನು ಬೆಳಿಗ್ಗೆ ಬೇಗ ಎದ್ದು ವಾಪಸ್ ಇನ್ನೊಂದು ರೋಲ್ ಮಾಡಿ ಆ ಹಿಟ್ಟಿಗೆ ಉಪ್ಪು ಹಾಕಿದ್ದೆ, ರೋಲ್ ಮಾಡಿ ಅದನ್ನು ವಾಪಸ್ ನಾನು ಒಂದು ರೋಲ್ ಮಾಡಿ ಬೇಯ್ಲಿಕ್ಕಿಟ್ಟಿದ್ದೆ. ಅದನ್ನು ಇನ್ನು ತಣ್ಣಗಾದ ನಂತರ ಚಿಂತು ಇದನ್ನು ಕಟ್ ಮಾಡಿ ಕಟ್ ಮಾಡಿದ. ಕಟ್ ಮಾಡುವಾಗ ಅದು ಕೂಡ ಹುಡಿ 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 ಆಗ್ತಾ ಉಂಟು ಮಾರ್ರೆ. ಇದನ್ನು ಇನ್ನು ಎಂತ ಮಾಡುದು ಅಂತ ಹೇಳಿ ಅದನ್ನು ಸೈಡಲ್ಲಿ ಇಟ್ಟೆ. ನಾನು ಮೊದಲೇ ಫಸ್ಟ್ ಚಂದ ಚಂದ ಇದ್ದ ರೋಲನ್ನು ಸೈಡ್ ಇಟ್ಟಿದ್ದಲ್ಲ, ಅದಕ್ಕೆ ನಾನೇನ್ ಮಾಡಿದೆ, ಒಂದು ಪಾತ್ರದಲ್ಲಿ ಅದನ್ನು ಇಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ನೀರನ್ನು ಹಾಕಿ, ಉಪ್ಪು ನೀರು ಸ್ವಲ್ಪ ಸಿಂಪಡಿಸಿ ಅಂದ್ರೆ ಚಿಮುಕಿಸಿ ಅದನ್ನು ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ಮತ್ತೆ ಅದನ್ನು ದೋಸೆ ಕಾವಲಿಯಲ್ಲಿ ಎಣ್ಣೆ ಹಾಕಿ ದೋಸೆ ಕಾವಲಿಯಲ್ಲಿ ಕಾಯಿಸಿದೆ. ಹೇಗೆ ಆಗ್ತದೆ ನೋಡುವ ಅಂತ ಹೇಳಿಕೊಂಡು ಹಾಗೆ ಅದನ್ನು ಕಾಯಿಸಿದ್ದು ಒಂಥರ ಚಂದ ಬಂತಾಯ್ತಾ, ಒಂಥರ ಟೇಸ್ಟ್ ಆಯ್ತು ಅದು. ನಾನು ಫಸ್ಟ್ ತೆಂಗಿನಕಾಯಿ ಹಾಕಿ ಮಾಡಿದ ಇದು ಕೂಡ ಒಳ್ಳೆ ಟೇಸ್ಟ್ ಆಗಿದೆ. ಈಗ ನಾನು ಈ ತರ ಮಾಡಿಕೊಂಡದ್ದು ಕೂಡ ಒಳ್ಳೆ ಟೇಸ್ಟ್ ಆಗಿದೆ. ಏನೋ ಮಾಡ್ಲಿಕ್ಕೆ ಹೋಗಿ ಏನೆಲ್ಲ ಆಗಿ ಏನೆಲ್ಲ ಆಗಿ ಎರಡು ಟೈಪು ಹೊಸ ಹೊಸದ ಪತ್ರೊಡೆಯನ್ನು ಟ್ರೈ ಮಾಡಿದಾಗ ಆಯ್ತು ಮಾತ್ರ.
ಅಂತೂ ಉಪ್ಪು ಗಿಪ್ಪು ಹಾಕದಿದ್ರು ಕೂಡ ವೆರೈಟಿ ಟ್ರೈ ಮಾಡ್ಲಿಕ್ಕೆ ಹೋಗಿ ರುಚಿ ರುಚಿಯಾದ ಎರಡು ಟೈಪ್ ಪತ್ರೊಡೆ ಅಂತೂ ರೆಡಿ ಆಯ್ತು. ಚಿಂತಿಗಂತೂ ಬಾರಿ ಖುಷಿ ಆಯ್ತು, ನಾನು ಎರಡನ್ನು ಕೂಡ ತಗೊಂಡು ಹೋಗ್ತೇನೆ ಅಂತ ಹೇಳಿದ. ಹಾಗೆ ಎರಡನ್ನು ಕೂಡ ಟಿಫಿನ್ಗೆ ತುಂಬಿಸ್ಕೊಂಡ. ಅದಾದ ನಂತರ ಟೇಸ್ಟ್ ಎಲ್ಲ ನೋಡುವಾಗ ಸ್ವಲ್ಪ ತುರಿಸ್ತಿತ್ತು ಮಾತ್ರ. ನಾನು ಹೇಳಿದಲ್ಲ, ಆಟಿ ಕಳೆದ ನಂತರ ಸ್ವಲ್ಪ ತುರಿಸ್ತದಂತೆ ಅಂತ. ಹಾಗೆ ಅಂತನೋ ಅಥವಾ ನಾನು ಹುಳಿ ಹಾಕಿದ್ದು ಕಡಿಮೆ ಆಗಿ ತುರಿಸುದಾ ಏನು ಅಂತೇಳಿ ಗೊತ್ತಿಲ್ಲ. ಅದೆಲ್ಲ ಆದ ನಂತರ ಚಿಂತುದಾಯ್ತು, ನನಗೆ ಇವತ್ತು ವೇಷ್ಟಿ ಉಡ್ಬೇಕು, ಅಂದ್ರೆ ಪಂಚೆ ಉಡ್ಬೇಕಂತೆ ಆಟಿಗೆ ಅಂತ ಹೇಳ್ಕೊಂಡು. ಹಾಗೆ ಅವನು ಪಂಚೆ ಉಡ್ಲಿಕ್ಕೆ ಟ್ರೈ ಮಾಡ್ತಿದ್ದಾನೆ. ಅವನು ಫಸ್ಟ್ ಟೈಮ್ ಅಲ್ಲ, ಅವನಿಗೆ ಹೇಗೆ ಪಂಚೆ ಉಡ್ಲಿಕ್ಕೆ ಗೊತ್ತಾಗ್ತದೆ ಫಸ್ಟ್ ಟೈಮು. ಅವನು ನರಕ ಬರದನ್ನು ನೋಡಿ ನೋಡಿ ಅಪ್ಪ ಬಂದು ಪಂಚೆ ಉಡ್ಲಿಕ್ಕೆ ಉಡಿಸ್ಲಿಕ್ಕೆ ಹೇಳಿಕೊಡ್ತಾ ಇದ್ರು. ಅಪ್ಪನಿಗೆ ಎದುರು ಸೈಡಲ್ಲಿ ನಿಂತಿಕೊಂಡು ನಿಂತುಕೊಂಡು ಉಡಿಸ್ಲಿಕ್ಕೆ ಗೊತ್ತಾಗ್ತಿಲ್ಲ ಅಂತೆ. ಹಾಗೆ ಹಿಂದೆ ಸೈಡಲ್ಲಿ ನಿಂತುಕೊಂಡು ಹೀಗೆ ಉಡು ಅಂತೇಳಿ ಹೇಳಿಕೊಡ್ತಾ ಇದ್ದಾರೆ. ಅದೆಲ್ಲ ಆಯ್ತು, ಪಂಚೆ ಉಡ್ಲಿಕ್ಕೆ ಕೂಡ ಕಲ್ತಾಯ್ತು, ಎಲ್ಲ ಆಯ್ತು. ಟಿಫಿನ್ ಅಲ್ಲಿ ತುಂಬಿಸ್ಕೊಂಡು ಅಪ್ಪನೇ ಕರ್ಕೊಂಡು ಹೋಗಿ ಕಾಲೇಜಿಗೆ ಬಿಟ್ರು. ಇವತ್ತು ಬಸ್ ಸ್ವಲ್ಪ ಲೇಟ್, ಇವರಿಗೆ ಬೇಗ ಹೋಗ್ಬೇಕಿತ್ತಂತೆ. ಹಾಗೆ ಅಪ್ಪನೇ ಕರ್ಕೊಂಡು ಹೋಗಿ ಕಾಲೇಜಿಗೆ ಕೂಡ ಬಿಟ್ಟು ಬಂದ್ರು. ಅಂತೂ ಇಂತೂ ಉಪ್ಪು ಹಾಕದಿದ್ರು ಏನು ಹಾಕದಿದ್ರು ಕೂಡ ಚಿಂತುನವರ ಟೀಮೇ ಫಸ್ಟ್ ಬಂತಂತೆ. ಅದನ್ನು ಕೇಳಿ ನನಗೆ ಭಾರಿ ಖುಷಿ ಆಯ್ತು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಪೋರ್ಟ್ ಕೂಡ ಮಾಡಿ. ಬಾಯ್.